ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವೆದರ್ ಅಂತೂ ತುಂಬಾನೇ ಚಳಿ ಚಳಿಯಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆಯಲ್ಲೂ ಮಳೆ ಬರ್ತಾ ಇದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೈಕ್ಲೋನ್ ಎಫೆಕ್ಟಿಂದ ಈ ರೀತಿಯಾಗಿ ಮಳೆ ಸ್ಟಾರ್ಟ್ ಆಗಿರುವಂಥದ್ದು. ಸೊ ಮಳೆ ಬರ್ತಾ ಇದೆ, ಒಂದು ಫೈವ್ ಡೇಸಿಂದ ಬಿಟ್ಟು ಬಿಟ್ಟು ಮಳೆ ಬರ್ತಾ ಇದೆ. ಅಂತೂ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ವೆದರ್ ತುಂಬ ಕೋಲ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಬೇರೆ ಬೇರೆ ಊರ್ ಕಡೆ ಎಲ್ಲ ಕೂಡ ಮಳೆ ಬರ್ತಾ ಇದೆ, ಹಾಗೆಯೇ ಗಾಳಿ ಕೂಡ ಬೀಸ್ತಾ ಇದೆ. ಹಾಗೆಯೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮಕ್ಕಳಿಗೆ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬರ್ಲಿಕ್ಕೂ ಕೂಡ ತುಂಬ ಕಡೆಗಳಲ್ಲಿ ಕಷ್ಟ ಆಗ್ತಾ ಇದೆ. ಬೇರೆ ಬೇರೆ ಊರುಗಳಲ್ಲಿ ಸ್ಕೂಲ್ ಮಕ್ಕಳಿಗೆ ರಜೆಯನ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಕೆಲವೊಂದು ಕಡೆಯಲ್ಲಿ ರಜೆ ಕೂಡ ಕೊಟ್ಟಿಲ್ಲ. ಹಾಗೆಯೇ ಮಕ್ಕಳು ಸ್ಕೂಲ್ಗೆ ಹೋಗಿ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ವೆದರ್ ತುಂಬ ಕೋಲ್ಡ್ ಆಗಿದೆ. ಸೊ ಆದಷ್ಟು ಎಲ್ಲರೂ ಕೂಡ ಹುಷಾರಾಗಿರ್ಬೇಕು ಅಂತಲೇ ಹೇಳ್ಬೋದು. ಯಾಕಂದ್ರೆ ಸೊ ಈ ರೀತಿ ಕೋಲ್ಡ್ ಇರೋದ್ರಿಂದ ಮಕ್ಕಳಿಗೆ ಬೇಗ ಹುಷಾರ್ ತಪ್ಪುವಂಥದ್ದು ಅಥವಾ ದೊಡ್ಡವರಿಗೂ ಕೂಡ ತುಂಬ ಬೇಗ ಕೋಲ್ಡ್ ಕಾಫ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಆದಷ್ಟು ಎಲ್ಲರೂ ಕೂಡ ತುಂಬಾನೇ ಹುಷಾರಾಗಿರಿ ಅಂತ ಹೇಳ್ತೀನಿ. ಸೊ ನಿಮ್ಮೂರಲ್ಲಿ ಮಳೆ ಬರ್ತಾ ಇದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನೀವಿರುವಂಥ ಜಿಲ್ಲೆ ಯಾವುದು, ನಿಮ್ಮ ಊರಿನಲ್ಲಿ ಮಳೆ ಬರ್ತಿದೆಯಾ ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮೆಲ್ಲರಿಗೂ ಗೊತ್ತಿದೆ, ಮಲೆನಾಡು ಸೈಡ್ ಹೋದರೆ ಈಗಂತೂ ಅಡಿಕೆ ಕೊನೆ ಕುಯ್ಲು ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಅಂದರೆ ಅಡಿಕೆ ಸುಲಿಯುವಂಥದ್ದು. ಸೊ ಅಡಿಕೆ ಸುಲಿದು ಒಣಸ್ಲಿಕ್ಕೂ ಕೂಡ ತುಂಬ ಕಷ್ಟ ಆಗ್ತತೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಮಳೆಯಿಂದ ಸೊ ಬಿಸಿಲಿದ್ರೆ ಮಾತ್ರ ಅಡಿಕೆನ ಒಣಸಕ್ಕೆ ಆಗತ್ತೆ. ಸೊ ಬಟ್ ಬಿಸಿಲೇ ಇಲ್ಲದೆ ಮಳೆ ಇರೋದ್ರಿಂದ ತುಂಬಾ ಜನಕ್ಕೆ ಕಷ್ಟ ಆಗ್ತಾ ಇದೆ. ಹಾಗೆ ಸಾಕಷ್ಟು ಕಡೆಯಲ್ಲಿ ಸೊ ಗದ್ದೆ ಕುಯ್ಲಿಗೆ ಬಂದಿದ್ದು, ಆ ಗದ್ದೆಯನ್ನ ಕುಯ್ದಿಟ್ಟು ಎಲ್ಲದೂ ಕೂಡ ಕೊಚ್ಕೊಂಡು ಹೋಗಿರುವಂತ ಪ್ರಸಂಗಗಳು ಸಾಕಷ್ಟು ಊರುಗಳಲ್ಲಿ ನಡೆದಿದೆ ಅಂತಾನೆ ಹೇಳ್ಬೋದು. ಇವತ್ತು ನಾನು ಹೇಳಲಿಕ್ಕೆ ಬಂದಿರುವಂತ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರತ್ತೆ. ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಹಾಗಾದ್ರೆ ಹಣ ಬಂದಿದೆ, ಯಾವ ಜಿಲ್ಲೆಗಳಿಗೆ ಇನ್ನೂ ಕೂಡ ಹಣ ಕ್ರೆಡಿಟ್ ಆಗಿಲ್ಲ? ತುಂಬಾ ಜನ ಕೇಳ್ತಾ ಇದ್ರ, ಇನ್ ನಾಲ್ಕು ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ಬರತ್ತೆ ಅಂತ ಹೇಳ್ತಾ ಇದ್ರಿ. ನಾಲ್ಕು ದಿನ ಕಳೆದಾಯ್ತು, ಐದ್ ದಿನ ಆಯ್ತು, ಆರು ದಿನ ಆಯ್ತು, ಇನ್ನೂ ಕೂಡ ಹಣ ಬಂದಿಲ್ಲ. ನಾಳೆ ನಾಳೆ ಅಂತ ನೀವು ಹೇಳ್ತಾ ಇದ್ದೀರಾ, ಬಟ್ ಹಣ ಯಾವಾಗ ಬರುತ್ತೆ, ಕ್ಲಾರಿಟಿಯನ್ನ ಕೊಡಿ ಅಂತ ಹೇಳಿ. ಸೊ ಇಲ್ಲಿ ನಿಮ್ಮೆಲ್ಲರಿಗೂ ಕೂಡ ಪ್ರಶ್ನೆಗಳಿಗೆ ಒಂದು ಉತ್ತರವನ್ನ ಕೊಡ್ಲಿಕ್ಕೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಬಂದಿದ್ದೀನಿ. ಸೊ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಾಧ್ಯಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕು ಕಂತಿನ ಹಣವನ್ನ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಪಡ್ಕೊಂಡಿದ್ದಾರೆ. ಸೊ ಇದು ಹದಿನಾಲ್ಕನೇ ಜನ ಮಹಿಳೆಯರು ಏನ್ ಹದಿನಾಲ್ಕು ಕಂತುಗಳನ್ನ ಪಡ್ಕೊಂಡಿದ್ದೀರಾ, ಆದ್ರೆ ಹದಿನಾಲ್ಕು ಕಂತುಗಳಲ್ಲಿ ಇನ್ನೂ ಕೂಡ ಪೆಂಡಿಂಗ್ ಇರುವಂತಹ ಮಹಿಳೆಯರು ಸಾಕಷ್ಟು ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲಾ ಮಹಿಳೆಯರಿಗೂ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿಲ್ಲ. ಸಾಕಷ್ಟು ಜನ ಮಹಿಳೆಯರಿಗೆ ಹದಿನಾಲ್ಕನೇ ಕಂತಲ್ಲಿ ಪೆಂಡಿಂಗ್ ಕೂಡ ಇದೆ. ಅಂದ್ರೆ ಹಣ ಬಂದೇ ಇರುವಂತದ್ದು ಅಥವಾ ಹಣ ಇನ್ನೂ ಕೂಡ ಕ್ರೆಡಿಟ್ ಆಗದೆ ಇರುವಂತದ್ದು.
ಈ ರೀತಿ ಸಮಸ್ಯೆಗಳು ಕೂಡ ಸಾಕಷ್ಟು ಮಹಿಳೆಯರಿಗಿದೆ ಅಂತಾನೆ ಹೇಳ್ಬೋದು. ಸೊ ಯಾವ ಯಾವ ಮಹಿಳೆಯರಿಗೆ ಪೆಂಡಿಂಗ್ ಇದೆಯೋ ಆ ಮಹಿಳೆಯರಿಗೆ ಫಸ್ಟ್ ಸರ್ಕಾರ ಹಣವನ್ನ ವರ್ಗಾವಣೆ ಮಾಡುತ್ತೀವಿ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಇಲ್ಲಿ ತುಂಬಾ ಜನ ಕೇಳ್ತಾ ಇದ್ದಿದ್ದು ಗೃಹಲಕ್ಷ್ಮಿ ಯೋಜನೆ ಹಣ ನಾಳೆ ಬರುತ್ತೆ, ನಾಡ್ದು ಬರುತ್ತೆ ಅಥವಾ ಇವತ್ತೇ ಬರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ ಮೇಡಮ್, ಇನ್ನೂ ಕೂಡ ಹಣ ಜಮಾ ಆಗಿಲ್ಲ, ಬಟ್ ಯಾವಾಗ ಬರುತ್ತೆ ಕ್ಲಾರಿಟಿ ಕೊಡಿ ಅಂತ ಹೇಳ್ತಾ ಇದ್ದೀರಾ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆ ಯಾರ್ಯಾರಿಗೆಲ್ಲ ಪೆಂಡಿಂಗ್ ಇದೆ, ಸೊ ಅವರಿಗೆ ಪೆಂಡಿಂಗ್ ಇರುವಂತಹ ಹಣವನ್ನ ಸರ್ಕಾರ ಮೊದಲು ಜಮಾ ಮಾಡುತ್ತೆ. ತದನಂತರ ಹದಿನೈದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡುತ್ತೆ. ಅಂದ್ರೆ ಇದೇ ವಾರದಲ್ಲಿ, ಇವತ್ತು ಮಂಗಳವಾರ, ಇದೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಹಾಗಾದ್ರೆ ಎರಡು ಕಂತಿನ ಒಟ್ಟಿಗೆ ಬರುತ್ತೆ ಅಂದ್ರಲ್ಲ, ಸೊ ಈ ತಿಂಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತು ಹದಿನಾಲ್ಕನೇ ಕಂತಿನ ಹಣ ಬರುತ್ತೆ. ಈ ತಿಂಗಳು ಕೊನೆ ಏನ್ ನಾವು ಇಪ್ಪತ್ತೈದನೇ ತಾರೀಕು ನಂತರ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಾ. ಸೊ ಯಾರಿಗೆಲ್ಲ ಕಾಯ್ತಾ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆ ಹಣ ಬೇಕು, ಸೊ ಈ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಮೊದಲು ಒಂದು ದಿನ ಏನಂದ್ರೆ ಇಲ್ಲಿ ಪೆಂಡಿಂಗ್ ಇರುವವರು ಯಾರ್ಯಾರು ಹದಿನಾಲ್ಕನೇ ಕಂತಿನ ಹಣ ಪೆಂಡಿಂಗ್ ಇದೆ ನೋಡಿ, ಅವರಿಗೆ ಮೊದಲು ಜಮಾ ಆಗತ್ತೆ. ತದನಂತರ ಹದಿನೈದನೇ ಕಂತಿನ ಹಣವನ್ನ ಸರ್ಕಾರನೇ ವರ್ಗಾವಣೆ ಮಾಡತ್ತೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಕಾಯ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ರು ಕೂಡ ನಿಮ್ಮ ಕಮೆಂಟ್ಗಳನ್ನ ಗಮನಿಸ್ತಾರೆ, ಅವರಿಗೂ ಕೂಡ ಒಂದು ಕ್ಲಾರಿಟಿ ಸಿಗತ್ತೆ. ದಯವಿಟ್ಟು ನಿಮ್ಗೆ ಹಣ ಇಂಪಾರ್ಟೆಂಟ್ ಅಥವಾ ಹಣ ಅನ್ನೋದು ಬರಬೇಕು ಅನ್ನೋದು, ಗೃಹಲಕ್ಷ್ಮಿ ಯೋಜನೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಇನ್ನು ನೀವು ತುಂಬಾ ಜನ ಕೇಳ್ತಾ ಇದ್ರಿ ಪಾನ್ ಕಾರ್ಡ್ ಇಲ್ಲ ನಮ್ಮ ಹತ್ರ, ಸೊ ನಾವು ಪಾನ್ ಕಾರ್ಡ್ನ ಎಲ್ಲಿ ಹೋಗಿ ತಗೋಬೇಕು ಅಂತ. ನಿಮ್ಗೆ ಪಾನ್ ಕಾರ್ಡ್ ಬೇಕು ಅಂದ್ರೆ ಈಗ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಮಾಡಿರ್ತೀರ, ನಿಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ಗಳ ಜೆರಾಕ್ಸು ಜೊತೆಗೆ ನಿಮ್ದೊಂದು ಫೋಟೋ ತೊಗೊಂಡೋಗಿ ಕೊಟ್ಟರೆ ಸಾಕು, ಸೈಬರ್ ಸೆಂಟರ್ಗಳಲ್ಲೂ ಕೂಡ ಪಾನ್ ಕಾರ್ಡ್ನ ಮಾಡ್ಕೊಡ್ತಾರೆ. ಈ ಪಾನ್ ಕಾರ್ಡ್ ಅನ್ನೋದು ನಿಮ್ಮ ಮನೆ ಅಡ್ರೆಸ್ಗೆ ಬರುತ್ತೆ. ಸೊ ಈ ಪಾನ್ ಕಾರ್ಡೇ ನಾವು ಮಾಡಿಸ್ಬೇಕು ಅಂತ ಇದ್ರೆ ಆ ಸೈಬರ್ ಸೆಂಟರ್ ಮಾಡಿಸ್ಬೋದು, ಅಥವಾ ನಿಮ್ಮ ಊರಲ್ಲಿ ಹಳ್ಳಿಗಳಲ್ಲೂ ಕೂಡ ಗ್ರಾಮ ಮಾಡ್ಕೊಡ್ತಾರೆ, ಸೈಬರ್ ಸೆಂಟರ್ಗಳಿರ್ತಾವಲ್ಲ ಅಲ್ಲೂ ಕೂಡ ಮಾಡ್ಕೊಡ್ತಾರೆ. ಅಥವಾ ನಿಮ್ಮ ಊರಲ್ಲಿ ಯಾರಾದರೂ ಈಗ ನೋಡ್ಬೋದು ವೋಟರ್ I D card ಅಥವಾ ಈ ಥರ ರೇಷನ್ ಕಾರ್ಡ್ಗಳಿಗೆ ಮಾಡಿಕೊಡುವಂಥವ್ರು ಆ ಥರ ಯಾರಾದ್ರು ಇದ್ದರೆ ಅವರು ಕೂಡ ಪಾನ್ ಕಾರ್ಡ್ನ ಮಾಡ್ಕೊಡ್ತಾರೆ. ಇಲ್ಲಿ ತುಂಬ ಜನ ಕೇಳ್ತಾ ಇದ್ದೀರಾ ಪಾನ್ ಕಾರ್ಡನ್ನು ಎಕ್ಸ್ಚೇಂಜ್ ಮಾಡ್ಸೋದು ಹೇಗೆ, ನಾವು ಪಾನ್ ಕಾರ್ಡ್ನ ಅಪ್ಗ್ರೇಡ್ ಮಾಡ್ಸೋದು ಹೇಗೆ ಅಂತ. ಇಲ್ಲಿ ಸರ್ಕಾರನೇ ಹೇಳಿದೆ ಅಪ್ಗ್ರೇಡ್ ಮಾಡ್ಸೋದನ್ನ ನಾವೇ ಒಂದು ಆನ್ಲೈನ್ ಮುಖಾಂತರ ಅವಕಾಶವನ್ನ ಕೊಡ್ತೀವಿ ಅಂತ. ಬಟ್ ಇನ್ನೂ ಕೂಡ ಅದನ್ನ ಜಾರಿಗೆ ತಂದಿಲ್ಲ. ಇದನ್ನ ನೀವು ಎಲ್ಲರಿಗೂ ಕೂಡ ಗೊತ್ತಿದೆ, ಕೇಂದ್ರದಿಂದ ಬಂದಿರುವಂತಹ ಇದು ಒಂದು ಹೊಸ ನಿರ್ಧಾರ. ಸಂಪುಟ ಸಭೆಯಲ್ಲಿ ನೀವೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರನೇ ಮೋದಿಜಿಯವರೇ ಇದ್ರ ಬಗ್ಗೆ ಪ್ರಸ್ತಾವನೆಯನ್ನ ಮಾಡಿದ್ದಾರೆ. ಯಾಕೆ ಅಂದ್ರೆ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ನಂತರ ಯಾರೆಲ್ಲ ಪಾನ್ ಕಾರ್ಡ್ ಮಾಡಿಸಿದ್ರಿ ಅವ್ರ ಪಾನ್ ಕಾರ್ಡ್ ಮೇಲ್ಗಡೆ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ. ಸೊ ಅದ್ರ ನಂತರ ಯಾ ಹಿಂದೆ ಯಾರೆಲ್ಲ ಮಾಡಿಸಿದ್ರಿ ಅಂದ್ರೆ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಹಿಂದೆ ಯಾರೆಲ್ಲ ಮಾಡಿಸಿದ್ರಿ ಅವರಿಗೆಲ್ಲ ಯಾವುದೇ ರೀತಿಯಾಗಿ ಕ್ಯೂ ಆರ್ ಕೋಡನ್ನು ಪಾನ್ ಕಾರ್ಡಲ್ಲಿ ಕೊಟ್ಟಿಲ್ಲ. ಸೊ ಎಷ್ಟೋ ಜನ ಇನ್ನೂ ಕೂಡ ಪಾನ್ ಕಾರ್ಡ್ನ ಮಾಡಿಸ್ಕೊಂಡಿಲ್ಲ. ಸೊ ಇಲ್ಲಿ ಪಾನ್ ಕಾರ್ಡ್ ಎಲ್ಲರೂ ಕಂಪಲ್ಸರಿಯಾಗಿ ಮಾಡಿಸ್ಬೇಕು ಅಂತ ಏನಿಲ್ಲ.
ಸೊ ಕೆಲವರು ಜಾಬಿಗೆ ಪರ್ ಪರ್ಪಸ್ಗೋಸ್ಕರ ಮಾಡಿಸ್ತಾರೆ, ಇನ್ನು ಕೆಲವರು ಡ್ರೈವಿಂಗ್ ಲೈಸೆನ್ಸಿಗೋಸ್ಕರ ಮಾಡಿಸ್ತಾರೆ. ಬಟ್ ಎಲ್ಲರ ಹತ್ರನೂ ಇರುತ್ತೆ. ಕೆಲವೊಂದಿಷ್ಟು ಜನ ಮನೆಯಲ್ಲಿ ಇನ್ನೂ ಕೂಡ ಪಾನ್ ಕಾರ್ಡ್ ಇಲ್ಲದೆ ಇರೋರು ಇದ್ದಾರೆ. ಸೊ ಅದೊಂದು ದೊಡ್ಡ ಮ್ಯಾಟ್ರ್ ಅಂತ ಏನಲ್ಲ. ಈಗ ನೀವು ನೋಡ್ಬೋದು, ಜಾಬಿಗೆ ಹೋಗ್ಬೇಕಾರೆ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕಾರೆ ಅಥವಾ ನೀವೇನಾದರೂ ಒಂದು ಅಪ್ಲಿಕೇಶನ್ ಅಪ್ಲೈ ಮಾಡಬೇಕಾದ್ರೆ ಬೇರೆ ಬೇರೆ ಕಡೆಯಲ್ಲಿ ಪಾನ್ ಕಾರ್ಡನ್ನು ಡೆಫಿನೆಟ್ಲಿ ಆಗಿ ಕೇಳ್ತಾರೆ. ಬಟ್ ಕೆಲವೊಂದಿಷ್ಟು ಜನರ ಹತ್ರ ಇನ್ನೂ ಕೂಡ ಪಾನ್ ಕಾರ್ಡ್ ಇಲ್ಲ. ಇಲ್ಲಿ ಮಾಡಿಸ್ಲೇಬೇಕು ಅಂತ ಹೇಳಿ ಮೋದಿಜಿ ಅವರು ಹೇಳಿಲ್ಲ. ಯಾರ್ಯಾರ ಹತ್ರ ಪಾನ್ ಕಾರ್ಡ್ ಇದೆ ಆ ಪಾನ್ ಕಾರ್ಡನ್ನೆಲ್ಲ ಅಪ್ಗ್ರೇಡ್ ಮಾಡಿಸ್ತೀವಿ. ಬಟ್ ಇನ್ನೂ ಕೂಡ ಅದನ್ನು ಡೇಟನ್ನು ಕನ್ಫರ್ಮ್ ಮಾಡಿಲ್ಲ ಸರ್ಕಾರ. ಆನ್ಲೈನ್ ಮುಖಾಂತರನೇ ಮಾಡುವಂಥದ್ದು ಅದು. ಬಟ್ ಇನ್ನೂ ಕೂಡ ಜಾರಿಗೆ ಬಂದಿಲ್ಲ. ಆ ರೀತಿ ಅಪ್ಲಿಕೇಶನ್ ಜಾರಿಗೆ ಬಂದರೆ ಸೊ ನಮ್ಮ ಕಡೆಯಿಂದ ಕೂಡ ಅಪ್ಡೇಟನ್ನು ನಾನು ತಿಳಿಸ್ಕೊಡ್ತೀನಿ. ಬಟ್ ಇನ್ನು ಯಾರು ಕೂಡ ಬ್ಯಾಂಗ್ಳೂರನ್ನು ಹೋಗೋದು, ಕರ್ನಾಟಕವನ್ನು ಹೋಗೋದು, ಎಷ್ಟು ರೂಪಾಯಿ ಚಾರ್ಜ್ ಆಗುತ್ತೆ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಬಟ್ ಸರ್ಕಾರನೇ ಇದರ ಪೂರ್ತಿ ಹಣವನ್ನು ಸರ್ಕಾರನೇ ನಿಭಾಯಿಸುತ್ತೆ, ಅಂದರೆ ಇಲ್ಲಿ ಕೇಂದ್ರ ಸರ್ಕಾರನೇ ನಿಭಾಯಿಸುತ್ತೆ. ಈಗ ಎಲ್ಲರಿಗೂ ಕೂಡ ಗೊತ್ತಿದೆ, ನಿಮ್ಮ ಆಧಾರ್ ಕಾರ್ಡನ್ನ ಪ್ರತಿಯೊಬ್ಬರು ಕೂಡ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿದೆ. ಹತ್ತು ವರ್ಷಗಳಾಗಿದೆ ಯಾರ್ದೆಲ್ಲ ಆಧಾರ್ ಕಾರ್ಡ್ ಮಾಡಿಸಿ ಪ್ರತಿಯೊಬ್ಬರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನ ರಿನ್ಯೂವಲ್ ಮಾಡಿಸ್ಬೇಕಾಗತ್ತೆ. ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಹತ್ತು ವರ್ಷ ಆಗಿದೆ, ಎರಡು ಸಾವಿರದ ಹದಿಮೂರನೇ ಇಸ್ವಿಲಿ ಮಾಡಿಸಿದ್ದೀರಾ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹತ್ತು ವರ್ಷ ಆಯಿತು, ಕಂಪ್ಲೀಟ್ ಆಯಿತು. ಸೊ ಹತ್ತು ವರ್ಷ ಆಗಿದೆ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಅಂದರೆ ನೀವು ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಅಂದರೆ ಬ್ಯಾಂಗ್ಳೂರ್ ಅಥವಾ ಕರ್ನಾಟಕವನ್ನು ನೀವು ಹೋದರೆ ಅವರೇ ಅಪ್ಡೇಟ್ ಮಾಡ್ಕೊಡ್ತಾರೆ. ಇಲ್ಲಿ ಯಾವುದೇ ರೀತಿ ಚಾರ್ಜಸನ್ನು ಸರ್ಕಾರ ತಗೊಳೋದಿಲ್ಲ. ಸೊ ನೀವು ಹೋದರೆ ಅಪ್ಡೇಟನ್ನು ಮಾಡ್ಕೊಡ್ತಾರೆ. ಯಾರೆಲ್ಲ ಹತ್ರ ಆಧಾರ್ ಕಾರ್ಡ ಮಾಡಿಸಿ ಹತ್ತು ವರ್ಷ ಆಗಿದೆ ಅಂತ ಇದ್ದೀರೋ ಡೆಫಿನೆಟ್ಲಿ ಆಗಿ ಹೋಗಿ ಮಾಡಿಸಿ. ಅಥವಾ ನಮ್ಮ ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು, ಪಾನ್ ಕಾರ್ಡ್ ಚೇಂಜ್ ಮಾಡಿಸ್ಬೇಕು, ಅನ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಚೇಂಜ್ ಮಾಡಿಸ್ಬೇಕು ಅಂದರೆ ದಯವಿಟ್ಟು ಹೋಗಿ ಮಾಡಿಸಿ. ಇನ್ನು ಕೆಲವರು ಕೇಳ್ತಾ ಇದ್ದೀರಿ, ನಮ್ಮ ಆಧಾರ್ ಕಾರ್ಡನ್ನು ಅಡ್ರೆಸ್ಸು ಚೇಂಜ್ ಮಾಡಿಸಿ ಎರಡು ತಿಂಗಳಾಯಿತು, ಬಟ್ ನಾವು ಆ ರೇ ಆಧಾರ್ ಕಾರ್ಡನ್ನು ಮಾಡಿಸಿ ಹತ್ತು ವರ್ಷ ಆಗಿದೆ, ನಾವು ಮತ್ತೊಮ್ಮೆ ಹೋಗಿ ರಿನ್ಯೂವಲ್ ಮಾಡಿಸ್ಬೇಕಂತ. ಖಂಡಿತ ಇಲ್ಲ. ಇಲ್ಲಿ ನೀವು ಹತ್ತು ವರ್ಷದ ಒಳಗಡೆ ಏನಾದರೂ ಒಂದು ಚೇಂಜಸ್ ಮಾಡಿಸಿರೋ ಅದು ಅಪ್ಡೇಟ್ ಆದ ಲೆಕ್ಕನೇ. ಸೊ ಏನೂ ಚೇಂಜಸ್ ಮಾಡಿಸಿಲ್ಲ ನಾವು ಹತ್ತು ವರ್ಷದಿಂದ ಅಂದರೆ ನೀವು ಚೇಂಜಸ್ ಮಾಡಿಸ್ಬೇಕು, ಅಂದರೆ ಅಪ್ಡೇಟ್ ಮಾಡಿಸ್ಬೇಕು. ನಾವು ಚೇಂಜಸ್ ಮಾಡಿಸೋದೇ ಇಲ್ಲ, ಪ್ರೆಸೆಂಟ್ ಅಡ್ರೆಸ್ಸಲ್ಲಿ ಇದ್ದೀವಿ, ಪ್ರೆಸೆಂಟ್ ಫೋನ್ ನಂಬರೇ ಇದೆ, ಎಲ್ಲದೂ ಸರಿ ಇದೆ ಅಂದರೆ ನೀವೇನು ಮಾಡಬೇಕು ಅಂದರೆ ಅಪ್ಡೇಟನ್ನು ಮಾಡಿಸ್ಕೊಬರ್ಬೇಕು. ಅಪ್ಡೇಟ್ ಅಂದರೆ ನಿಮ್ಮ ಬಯೋಮೆಟ್ರಿಕ್ ಕೊಡಬೇಕಾಗತ್ತೆ ಅಷ್ಟೇ, ಅಪ್ಡೇಟ್ ಮಾಡ್ತಾರೆ. ಇದು ಫ್ರೀ ಇರುತ್ತೆ. ಒಂದು ವಾರದಲ್ಲಿ ನಿಮ್ಮ ಮನೆ ಅಡ್ರೆಸ್ಸಿಗೆ ನಿಮ್ಮ ಆಧಾರ್ ಕಾರ್ಡ್ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಇದು ಬಹಳ ಮುಖ್ಯವಾಗಿರುವಂಥ ಅಪ್ಡೇಟ್. ಗೃಹಲಕ್ಷ್ಮಿ ಯೋಜನೆ ಹಣ ಇದೇ ವಾರದಲ್ಲಿ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನನ್ನ ಹೊಸ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.